ದೀಪಾವಳಿ ಭವಿಷ್ಯದಲ್ಲಿ ಸಿಂಹರಾಶಿಯ ಫಲಾಫಲ ಮುಂದಿನ ಆರು ತಿಂಗಳು ಹೇಗಿರುತ್ತೆ ಅನ್ನೋದನ್ನ ನೋಡಿದ್ವಿ. ಈಗ ಮುಂದಿನ ರಾಶಿ ಕನ್ಯಾ ರಾಶಿ. ಶಾಸ್ತ್ರಿಗಳೇ, ಕನ್ಯಾ ರಾಶಿಯ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಕನ್ಯಾ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಲಾಭದಲ್ಲಿ ಸಂಚರಿಸ್ತಾ ಇರತಕ್ಕಂತಹ ಗುರು ನಿಮ್ಮ ಪಾಲಿಗೂ ಈ ದೀಪಾವಳಿಯನ್ನು ಒಂದು ಸುಂದರ ಹಾಗೂ ಮನೋಹರ ರೀತಿಯಲ್ಲಿ ಏರ್ಪಾಡು ಮಾಡಿಬಿಡ್ತಾನೆ. ಆಯಸ್ತೆ ಧನಿಕಃ ಅಭಯ ಅಲ್ಪತನಯ ಅಂತೆಲ್ಲ ಹೇಳಿದೆ. ಹೀಗಾಗಿ ಧನಸ್ಥಾನದಲ್ಲಿ ಸಂಚರಿಸ್ತಕ್ಕಂಥ ಗುರುವಿನಿಂದಾಗಿ ಅತ್ಯಧಿಕವಾದ ಸಂಪಾದನೆಗೆ ದಾರಿ ಅಂತಕ್ಕಂಥದ್ದು ಹರಡು ಕೂತಿದೆ. ನೀವು ಕೆಲಸ ಮಾಡಬೇಕು, ಯಥೇಚ್ಛವಾದ ಹಣ ತಗೋಬೇಕು. ಆ ರೀತಿಯಲ್ಲಿ ಆ ಹಣಫಲ ಅಂತಕ್ಕಂಥದ್ದು ಹೆಜ್ಜೆ ಹೆಜ್ಜೆಗೂ ಆ ಧನದ ಏನು ಧನವೃಕ್ಷ ಅಂತ ಹೇಳಬಹುದು, ಆ ರೀತಿಯಲ್ಲಿ ನೆಟ್ಟುಬಿಟ್ಟಿದೆ. ಅತ್ತ ಕಡೆ ಗುರುವಿನಿಂದ, ಇತ್ತ ಕಡೆ ಶುಕ್ರನಿಂದ. ಶುಕ್ರ ದ್ವಿತೀಯದಲ್ಲಿ ಬಂದಾಗ, ಧನಾಧಿಪತಿ ಧನಸ್ಥಾನದಲ್ಲಿ ಸಂಚರಿಸಿದಾಗ ನವೆಂಬರ್ನಿಂದ ನಿಮಗೆ ಯಾವ ರೀತಿಯಲ್ಲಾಗತ್ತೆ ಅಂತಂದರೆ ಕುಟುಂಬ ಏನು ಸೌಖ್ಯ ಅಂತಕ್ಕಂಥದ್ದು ತುಂಬಿ ತುಳುಕತ್ತೆ, ಧನ ಸಮೃದ್ಧಿ ಉಂಟಾಗುತ್ತೆ. ಕವಿರರ್ಥಗಃ ಕವಿಮನೆ ಅಂತ ಹೇಳಿದೆ. ತುಂಬ ಚೆನ್ನಾಗಿ ವಾಕ್ಚಾತುರ್ಯದಿಂದ ಮಾತಾಡ್ತಕ್ಕಂಥದ್ದು, ಕಲಾವಿದರು ಕಲಾವಿದರಿಗಂತೂ ತುಂಬ ಚೆನ್ನಾಗಿದೆ. ಕಲೆಯಲ್ಲಿ ಎಂಥವ್ರಿಗೂ ಕೂಡ ಒಂದು ಕಲೆಯಲ್ಲಿ ಆಸಕ್ತಿ ಬರ್ತಕ್ಕಂಥದ್ದು, ಸಂಗೀತ ಬರದೇ ಇದ್ದರೆ ಸಂಗೀತ ಕೇಳೋಣ ಅಂತಕ್ಕಂಥ ಅಂಥವ್ರನ್ನ ಗೌರವಿಸ್ತಕ್ಕಂತಹ ಸನ್ಮಾನ ತಕ್ಕ ಸನ್ಮಾನಿಸ್ತಕ್ಕಂಥ ಒಂದು ಉತ್ಕೃಷ್ಟವಾದ ಫಲವನ್ನು ಕಾಣ್ತೀರಾ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ, ಕಲಾವಿದರಿಗೆ, ಕಲಾ ಪೋಷಕರಿಗಂತೂ ತುಂಬ ಚೆನ್ನಾಗಿದೆ. ಮುಖ್ಯವಾಗಿ ಶುಕ್ರ ನೋಡಿ, ರಂಗಕರ್ಮಿಗಳು ಯಾವುದನ್ನು ಮಾಧ್ಯಮ ಕ್ಷೇತ್ರ ಅಂತೀವೋ ಆ ಕ್ಷೇತ್ರಗಳಲ್ಲೆಲ್ಲ ಬೆಳಗಲಿಕ್ಕೆ ವಿಶೇಷವಾದ ಒಂದು ಸಾಧನೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಏರ್ಪಾಡು ಮಾಡಿಕೊಡ್ತಾನೆ ಶುಕ್ರ. ಅಷ್ಟಲ್ಲದೆ ವಿವಾಹ ಯೋಗ್ಯವನ್ನು, ವಿವಾಹ ಫಲವನ್ನು ತಂದು ಕೊಡ್ತಾನೆ. ಲಾಭದ ಗುರು ಗುರುಬಲ ಅದು. ಹೀಗಾಗಿ ವಿವಾಹ ಮಂಗಳ ಕಾರ್ಯಗಳು ಮನೆಯಲ್ಲಿ ಏರ್ಪಾಡಾಗುತ್ತೆ. ಇಷ್ಟು ದಿವಸ ಏನೋ ಕಡೆಗಣನೆಗೆ ಒಳಗಾಗಿದ್ದರೆ ನೀವು ಈಗ ನಿಮಗೂ ಒಂದು ಬೆಲೆ, ನಿಮಗೂ ಒಂದು ಮಾನ್ಯತೆ, ನಿಮಗೂ ಒಂದು ಸ್ಥಾನಮಾನ ಅಂತಕ್ಕಂಥದ್ದು ಬಂದು ಒದಗುತ್ತೆ. ಮತ್ತು ತೃತೀಯಕ್ಕೆ ಕುಜನ ಸಂಚಾರ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ಶೌರ್ಯ ಸಾಹಸಗಳು, ಸಹೋದರಲ್ಲಿ ಒಂದು ರೀತಿಯ ಏನು ಸಾಮರಸ್ಯದ ಭಾವನೆಗಳು ಮೂಡ್ತಕ್ಕಂಥದ್ದು, ಶೌರ್ಯ ಸಾಹಸ ಸೇನೆಯಲ್ಲಿರ್ತಕ್ಕಂಥವರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿರ್ತಕ್ಕಂಥವರಿಗೆ, ಆರಕ್ಷ ಯಾವುದನ್ನು ನಾವು ಈ ಅಗ್ನಿಶಾಮಕ ಠಾಣೆ ಅಂತೀವೋ ಅಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ, ಜಿಮ್ನಾಸ್ಟಿಕ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಎಲೆಕ್ಟ್ರಿಕ್ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರಿಗೆ, ಅಲ್ಲಿ ಧಾತು ಅಗ್ನಿ ಪ್ರಹರಣ ಸಾಹಸೈಹಿ ಅಂತ ಈ ಕ್ಷೇತ್ರಗಳಲ್ಲೆಲ್ಲ ನೀವು ಲ ಪಟ್ಟಿ ಮಾಡ್ಕೊಳ್ಳಿ, ನಿಮ್ದು ಯಾವ ಏನು ರಂಗಕ್ಕೆ ಸೇರುತ್ತೆ ಅಂತ. ಈ ಎಲ್ಲ ಕ್ಷೇತ್ರದವರಿಗೆ ತುಂಬ ಉತ್ಕೃಷ್ಟವಾದ ಫಲವನ್ನು ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಮತ್ತು ಸೇವಕರು, ಸಹಾಯಕರು, ಇವರಿಂದಾಗಿ ನಿಮಗೆ ಕೆಲಸಗಳು ತುಂಬ ಹಗುರಾಗುತ್ತೆ, ಅವರು ಕೆಲಸವನ್ನು ಮಾಡಿಕೊಡ್ತಾರೆ, ಆಳು ಕಾಳುಗಳೆಲ್ಲ. ಆ ರೀತಿಯ ಒಂದು ಶುಭ ಫಲವನ್ನು ಖಂಡಿತ ಕಾಣಬಹುದು. ಮತ್ತು ಗುರು ಕರ್ಮಸ್ಥಾನಕ್ಕೆ ಹೋಗ್ತಾನೆ ಡಿಸೆಂಬರ್ ಐದರ ನಂತರದಲ್ಲಿ. ಆಗಲೂ ಕೂಡ ಕರ್ಮಸ್ಥಾನದಲ್ಲಿ ನಭಸ್ಯ ಅತಿಧನಿ ಅಂತ ಹೇಳಿದೆ. ಹೀಗಾಗಿ ಹಣಕಾಸಿಗಂತೂ ತೊಂದರೆ ಆಗೋದಿಲ್ಲ. ನೀವು ಮಾಡ್ತಕ್ಕಂಥ ಕೆಲಸಗಳಿಗೆ ಒಂದು ಪ್ರತಿಷ್ಠೆ, ಗೌರವ, ಸನ್ಮಾನ ಇವುಗಳೆಲ್ಲ ಖಂಡಿತ ದೊರೆಯುತ್ತವೆ. ತನ್ಮೂಲಕ ನೀವು ಪ್ರಸಿದ್ಧ ವ್ಯಕ್ತಿಗಳಾಗ್ತೀರ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ದೀಪಾವಳಿ ನಿಮ್ಮ ಪಾಲಿಗೆ ಒಂದು ಬಂಗಾರದ ಫಲವನ್ನು ತಂದುಕೊಟ್ಟಿದೆ ಅಂತಲೇ ಅರ್ಥ. ಇಷ್ಟೆಲ್ಲ ಗ್ರಹಗಳ ಸಂಚಾರ ತುಂಬ ಉತ್ಕೃಷ್ಟ ಸ್ಥಾನಗಳಿಗೆ ಹೋಗುವಾಗ ನಿಮ್ಮ ಬದುಕು ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಕುಜ ಕೂಡ ಜನವರಿ ವೇಳೆಗೆ ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ಪಂಚಮ ಅನ್ನೋದು ತ್ರಿಕೋಣ ಸ್ಥಾನ. ಅಲ್ಲಿ ಕುಜನ ಸಂಚಾರವಾದಾಗ ಸಂತಾನ ಸೂಚನೆ ಆಗ್ತಕ್ಕಂಥದ್ದು, ಮಕ್ಕಳಲ್ಲಿ ಒಂದು ಮಕ್ಕಳು ತಾಯಿ ತಂದೆಯ ಮಕ್ಕಳಲ್ಲಿ ಒಂದು ಭಾವನೆ, ತುಂಬ ಸಾಮರಸ್ಯ ಭಾವನೆ ಏರ್ಪಾಡಾಗ್ತಕ್ಕಂಥದ್ದು, ಬುದ್ಧಿ ಚುರುಕಾಗ್ತಕ್ಕಂಥದ್ದು, ಯಾವುದೇ ಒಂದು ಸ್ಪೆಷಲ್ ಟಾಸ್ಕನ್ನು ನಿಮಗೆ ಕೊಟ್ಟು ನಿಮ್ಮ ನಿಮ್ಮ ಹತ್ರ ಕೆಲಸ ತೆಗೆಸ್ತಾರೆ ಮತ್ತು ನೀವು ಅದರ ಅದರಲ್ಲಿ ಜಯಿಸ್ತೀರ ಕೂಡ. ಆ ರೀತಿಯಲ್ಲಿ ಒಂದು ಕಠಿಣ ಸಾಹಸ ಅಂತೀವಲ್ಲ, ಅಂಥ ಕಾರ್ಯಗಳನ್ನು ತುಂಬ ಸರಳವಾಗಿ ಮಾಡ್ತಕ್ಕಂಥ ಶಕ್ತಿ, ಆ ಒಂದು ಕೌಶಲ್ಯವನ್ನು ಕುಜ ತಂದು ಕೊಟ್ಬಿಡ್ತಾನೆ. ಆ ಪ್ರತಿಭಾ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಕುಜ ಶೌರ್ಯ ಸಾಹಸಗಳಲ್ಲಿ ಕಲೆ ಸೇರಿಬಿಟ್ರೆ ಹೇಗಾಗತ್ತೆ? ಆ ರೀತಿಯ ಒಂದು ಸ್ಪೆಷಲ್ ಫಲವನ್ನು ಕುಜ ತಂದು ಕೊಡ್ತಾನೆ. ಶುಕ್ರನ ಸಂಚಾರವೂ ಹಾಗೇ ಇದೆ. ಹೀಗಾಗಿ ನಿಮ್ಮ ಬದುಕಿಗೆ ತುಂಬ ಉತ್ಕೃಷ್ಟವಾಗಿದೆ. ಫೆಬ್ರವರಿ ವೇಳೆಗೆ ಮಾತ್ರ ಸ್ವಲ್ಪ ರಾಹು ಕುಜ ಷಷ್ಠದಲ್ಲೂ ಒಟ್ಟಾಗ್ತಾರೆ. ಈ ಕಾರಣದಿಂದಾಗಿ ಸ್ವಲ್ಪ ಸ್ವಲ್ಪ ಆಪರೇಷನ್ಗಳಾಗ್ತಕ್ಕಂಥದ್ದು, ಇನ್ಯಾವುದೋ ಒಂದು ಸಾಲದ ಸುಳಿ ಸಿಕ್ಕಾಕೊಳ್ತಕ್ಕಂಥದ್ದು, ಶತ್ರುಗಳ ಬಾಧೆಗೆ ಒಳಗಾಗ್ತಕ್ಕಂಥದ್ದು, ಈ ರೀತಿಯ ಒಂದು ತೊಡಕು ಇದೆ. ಹೀಗಾಗಿ ಸ್ವಲ್ಪ ಜಾಗ್ರತೆ ಇರಬೇಕು. ಫೆಬ್ರವರಿ ತಿಂಗಳು ಸ್ವಲ್ಪ ನಿಮಗೆ ಸ್ವಲ್ಪ ಕಂಟಕ ಕಾಲ ಅಂತ ಹೇಳಬಹುದು. ಆರೋಗ್ಯದ ದೃಷ್ಟಿಯಿಂದಲೂ, ಹೊರಗಿನ ಶತ್ರುಗಳ ದೃಷ್ಟಿಯಿಂದಲೂ, ಸಾಲ ದೃಷ್ಟಿಯಿಂದಲೂ ಈ ಕಾರಣಗಳಿಗೆ ಸ್ವಲ್ಪ ಎಚ್ಚರವಾಗಿರಿ. ವೈಷಮ್ಯಗಳು, ಏನು ತಂದೆ ಮಕ್ ತಂದೆಯ ಬಂಧುಗಳ ಜೊತೆಗೇನೋ ಜಗಳ, ಕಲಹ, ಭೂ ವ್ಯವಹಾರಗಳಲ್ಲೇನೋ ತೊಡಕುಗಳು ಇವೆಲ್ಲ ಉಂಟಾಗುವ ಸಾಧ್ಯತೆ ಇದೆ. ಹೀಗಾಗಿ ಆ ಕಾಲ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ತಗೋಬೇಕು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ನರಸಿಂಹ ಕವಚವನ್ನು ಹೇಳ್ಕೊಳ್ಳೋದು, ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಇದು ತುಂಬ ಸಹಾಯ ಮಾಡುತ್ತೆ. ಅಲ್ಲಿ ಕ್ರೂರಗ್ರಹೈ ಪೀಡಿತಾನಾಂ ಭಕ್ತಾನಾಂ ಅಭಯಪ್ರದಂ ಶ್ರೀ ನರಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ ಅಂತಿದೆಯಲ್ಲ, ಆ ಮಂತ್ರವನ್ನು ನೀವು ಹೇಳ್ಕೊಂಡ್ರೆ ತುಂಬ ತುಂಬ ಅನುಕೂಲ ಆಗುತ್ತೆ. ನೀವು ಈ ತೊಡಕಿನಿಂದ ಖಂಡಿತ ಹೊರಗೆ ಬರ್ತೀರ. ಆ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಏನು ಉತ್ಕೃಷ್ಟವಾದ ಫಲಗಳನ್ನು ಈ ದೀಪಾವಳಿ ತಂದುಕೊಡ್ತಾ ಇದೆ. ನೀವು ಸುಖ, ಸಂತೋಷ, ನೆಮ್ಮದಿಯಿಂದ ಇರಬಹುದು. ಭೂಲಾಭ, ವಾಹನ ಲಾಭ, ಒಂದ ಎರಡಾರಿ ಹಲವಾರು ಶುಭ ಫಲಗಳು ಹರಡ್ಕೊಂಡಿದೆ. ಫೆಬ್ರವರಿ ತಿಂಗಳಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಸಾಕಾಗುತ್ತೆ.
ದೀಪಾವಳಿ ಭವಿಷ್ಯದಲ್ಲಿ ಮೊದಲ ಆರು ರಾಶಿಯ ಫಲಾಫಲ ಮುಂದಿನ ಆರು ತಿಂಗಳು ಹೇಗಿರುತ್ತೆ ಅನ್ನೋದನ್ನ ನೋಡಿದ್ವಿ. ಈಗ ತುಲಾ ರಾಶಿಯ ಸರದಿ. ತುಲಾ ರಾಶಿ ಮುಂದಿನ ಆರು ತಿಂಗಳು ಹೇಗಿದೆ, ಏನೆಲ್ಲ ಫಲಗಳಿದ್ದಾವೆ?
ತುಲಾ ರಾಶಿಗೆ ಆ ತಕ್ಕಡಿ ಇಟ್ಟಿರ್ತಕ್ಕಂಥದ್ದು ವ್ಯಾಪಾರದ ರಾಶಿ ಅಂತಲೇ ಹೇಳುವಂತಹ ರಾಶಿ ವಣಿಕ್ ಅಂತ ಕರೀತಾರೆ. ಅಲ್ಲಿಗೆ ಈ ತುಲಾ ರಾಶಿಯಿಂದ ಒಂಬತ್ತರಲ್ಲಿದ್ದಂತಹ ಗುರು ಹತ್ತಕ್ಕೆ ಬಂದದ್ದರಿಂದಾಗಿ ವ್ಯಾಪಾರಸ್ಥರಿಗೆ, ಅದರಲ್ಲಿ ಬಟ್ಟೆ ವ್ಯಾಪಾರ ಮಾಡಿದಂಥವ್ರಿಗೆ ಅಥವಾ ಆಭರಣಗಳು ಅಥವಾ ಈ ಒಂದು ಚಂದ ಕಾಣುವಂತಹ ವಸ್ತುಗಳ ವ್ಯಾಪಾರವನ್ನು ಯಾರ್ಯಾರು ಮಾಡ್ತಾ ಇದ್ದಾರೆ, ಅದು ಅನೇಕ ವಸ್ತುಗಳಿದ್ದಾವೆ. ಹಾಗಾಗಿ ಚಂದ ಕಾಣುವಂಥ ಫ್ಯಾಷನ್ ಡಿಸೈನಿಂಗ್ ಆಗ್ಬೋದು, ಫ್ಯಾಷನ್ನಿಗೆ ಸಂಬಂಧಪಟ್ಟಂತಹ ವಸ್ತುಗಳ ವ್ಯಾಪಾರಗಳನ್ನು ಯಾರ್ಯಾರು ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಒಳ್ಳೆಯ ಸಮಯ ಅಂತ ಹೇಳಬಹುದು. ಕಾರಣ, ಕರ್ಮಸ್ಥಾನಕ್ಕೆ ಗುರು ಬರುವಂತಹ ಒಂದು ವಿಷಯ, ಜೊತೆಗೆ ಶುಕ್ರ ಸ್ವಕ್ಷೇತ್ರಕ್ಕೆ ಬರುವಂತಹದ್ದು, ಲಗ್ನದಲ್ಲಿ ಕಿರಿಕಿರಿ ಮಾಡ್ತಾ ಇದ್ದಂತಹ ಸೂಚನೆ ಮಾಡ್ತಾ ಕಿರಿಕಿರಿಯನ್ನು ಸೂಚನೆ ಮಾಡ್ತಾ ಇದ್ದಂತಹ ಕುಜ ದ್ವಿತೀಯಕ್ಕೆ ಹೋಗ್ತಾನೆ. ಆಗಲೇ ಶಾಸ್ತ್ರಿಗಳು ಹೇಳುವಾಗ ಹೇಳೋದು, ಹಿಂದೆಯೂ ಹಣ ಮುಂದೆಯೂ ಹಣ ಅಂತ. ಹಾಗೆ ಈ ತುಲಾರಾಶಿಯವರಿಗೆ ಎಲ್ಲೆಲ್ಲೂ ಹಣವೇ ಅದು. ಅಂದರೆ ಆ ಹಣವನ್ನು ಹೇಗೆ ತೆಗೊಳ್ಳಬೇಕು ಅನ್ನುವಂತಹ ಜಾಣ್ಮೆ ತುಲಾರಾಶಿಯವರು ತೋರಿಸಬೇಕು. ಯಾಕೆ ಅಂತಂದರೆ ಒಂಬತ್ತರಲ್ಲಿದ್ದಂತಹ ನೀವು ಮಾಡಿರ್ತಕ್ಕಂತಹ ಪ್ರಾರ್ಥನೆ ಉಪಾಸನೆಗಳು ಅದೆಲ್ಲವೂ ಕೂಡ ಫಲ ಕೊಡುವಂತಹ ಸಮಯ ಈ ಗುರುವಿನ ಬದಲಾವಣೆ. ನಾನು ಆಗಲೇ ಹೇಳಿದ ಹಾಗೆ ಆ ರಾಶಿಗೆ ಬಂದಾಗಲೇ ರತ್ನ, ವಜ್ರ, ವೈಡೂರ್ಯ ಇತ್ಯಾದಿಗಳನ್ನು ಸಮೃದ್ಧಿಯಾಗಿ ಅನುಭವಿಸುವಂತಹ ಕಾಲ ಅದು ಅಂತ ಹೇಳ್ತಾರೆ. ಅದರ ಜೊತೆಗೆ ಶುಕ್ರ ಅವನು ಸ್ವಕ್ಷೇತ್ರಕ್ಕೆ ಬರುವಂತಹ ಕಾಲ, ಅವನು ಅಷ್ಟಮಾಧಿಪತಿಯೂ ಆಗಿದ್ದಾನೆ ಶುಕ್ರ. ಆದ್ದರಿಂದ ಎಲ್ಲೋ ಒಂದು ಕಡೆಯಲ್ಲಿ ಈ ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗುವಂತಹದ್ದು ಅಥವಾ ನಮ್ಮ ಮೇಲೆ ಆಪಾದನೆಗಳು ಬರುವಂತಹದ್ದು ಇದು ತುಲಾರಾಶಿಯವರಿಗೆ ಆಗುವ ಸಾಧ್ಯತೆ. ಈ ರಾಜಕೀಯವಾಗಿಯೂ ಕೂಡ ನಮಗೆ ಒತ್ತಡಗಳು ಬರುವ ಸಾಧ್ಯತೆ ಇದೆ. ಆದರೆ ಈ ಒತ್ತಡವನ್ನು ನಾನು ಆಗಲೇ ಹೇಳಿದಾಗೆ ನಮ್ಮ ಜಾಣ್ಮೆಯಿಂದ ಅದನ್ನು ಪರಿಹಾರ ಮಾಡಿಕೊಂಡು ಮುಂದುವರೆದ್ರಿ ಅಂತಾದರೆ ತುಂಬ ಒಳ್ಳೆಯದಾಗುತ್ತೆ. ಆದರೆ ತುಲಾರಾಶಿಯವರಿಗೆ ಈ ತೃತೀಯಾಧಿಪತಿಯಾಗಿ ಮತ್ತು ಚತುರ್ಥಾಧಿಪತಿಯಾಗಿ ಪಂಚಮಾಧಿಪತಿಯಾದಂತಹ ಶನಿ ಷಷ್ಠ ಸ್ಥಾನದಲ್ಲಿ ಇರುವ ಕಾರಣ ನಮಗೆ ನಮ್ಮ ಜೊತೆ ಇರತಕ್ಕಂತಹ ಅವರೇ ನಮಗೆ ವೈರಿಗಳಾಗ್ತಾರೆ. ಅದರಲ್ಲಿ ಪರ್ಟಿಕ್ಯುಲರಾಗಿ ನಾವು ಹೇಳುವಾಗ ಚತುರ್ಥ ಸ್ಥಾನ ವಾಹನ ಸ್ಥಾನವಾದದ್ದರಿಂದ ನಮ್ಮ ಡ್ರೈವರ್ಗಳಾಗಬಹುದು, ಅಥವಾ ನಮ್ಮ ಜೊತೆಗೆ ಪರಿಸರದಲ್ಲಿರ್ತಕ್ಕಂತಹ ವ್ಯಕ್ತಿಗಳಾಗಬಹುದು, ಅಥವಾ ನಮ್ಮ ಜೊತೆ ಕೆಳ ಕೆಳ ನಮ್ಮ ಕೈ ಕೆಳಗೆ ಕೆಲಸ ಮಾಡ್ತಾ ಇರತಕ್ಕಂತಹ ವ್ಯಕ್ತಿಗಳೇ ನಮ್ಮ ವಿರುದ್ಧವಾಗಿ ಪಿತೂರಿಯನ್ನು ಮಾಡುವಂತಹ ಸಾಧ್ಯತೆ ಇದೆ. ಅಂತಹವರು ಪ್ರಧಾನವಾಗಿ ಈ ನವೆಂಬರ್ ಕಾಲದಲ್ಲಿ ಕುಜ ದ್ವಿತೀಯಕ್ಕೆ ಬರುವಾಗ ವಿಶೇಷವಾಗಿ ನರಸಿಂಹ ಮಂತ್ರದ ಜಪವನ್ನು ಮಾಡುವಂಥದ್ದು ಅಥವಾ ಅಹೋಬಿಲ ಇತ್ಯಾದಿ ವಿಶಿಷ್ಟವಾದಂತಹ ನರಸಿಂಹ ಕ್ಷೇತ್ರಗಳ ದರ್ಶನ ಮಾಡಿ ನರಸಿಂಹ ಮಂತ್ರ ಹೋಮ ಅಥವಾ ನರಸಿಂಹ ಮಂತ್ರದ ಜಪ ಅಥವಾ ಶನೀಶ್ವರಕೃತವಾದಂತಹ ನರಸಿಂಹ ನರಸಿಂಹಾಷ್ಟಕ ಅಂತ ಇದೆ, ಆ ನರಸಿಂಹದ ಶ್ಲೋಕಗಳನ್ನು ಪಾರಾಯಣ ಮಾಡುವಂಥದ್ದು ವಿಶೇಷವಾಗಿ ತುಲಾರಾಶಿಯವರಿಗೆ ಫಲವನ್ನು ಕೊಡುತ್ತೆ.
ದೀಪಾವಳಿ ಭವಿಷ್ಯದಲ್ಲಿ ತುಲಾ ರಾಶಿಯ ಫಲಾಫಲ ಮುಂದಿನ ಆರು ತಿಂಗಳು ಹೇಗಿರುತ್ತೆ ಅನ್ನೋದನ್ನ ನೋಡಿದ್ವಿ. ಈಗ ಮುಂದಿನ ರಾಶಿ ವೃಶ್ಚಿಕ ರಾಶಿ. ಗುರುಗಳೇ, ವೃಶ್ಚಿಕ ರಾಶಿಯ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ತುಂಬ ಒಳ್ಳೆಯದು. ವೃಶ್ಚಿಕ ಅನ್ನೋದೇ ಎಲ್ಲರಿಗೂ ತಿಳಿಸುತ್ತೆ, ಅದು ಚೇಳು ಅಂತ. ಹಾಗಾದರೆ ರಾಶಿಯವರೆಲ್ಲ ಚೇಳರ ಅಲ್ಲ, ಚೇಳರಲ್ಲ, ಅವರು ಸಹಿತ ಒಳ್ಳೆಯವರೇ ಇರ್ತಾರೆ. ವೃಶ್ಚಿಕ ಸಹಿತ ಜೀವನದ ಅತ್ಯಂತ ಶ್ರೇಷ್ಠವಾದಂತಹ ಕೆಲಸವನ್ನು ಮಾಡುವವರದ್ದು ವೃಶ್ಚಿಕ ರಾಶಿ ಇದೆ. ಇವತ್ತು ನಾವು ದೇಶದ ಪ್ರಧಾನ ದೇ ಕೆಲ ಕೆಲವು ಜನ ಇದ್ದಾರೆ, ಅವರದ್ದು ಸಹಿತ ವೃಶ್ಚಿಕ ರಾಶಿ ಇದೆ. ಯಾಕೆಂದರೆ ಅಲ್ಲಿ ಅನುರಾಧ ನಕ್ಷತ್ರ ಅನ್ನುವಂತಹ ಒಂದು ದೇವ ನಕ್ಷತ್ರ ಬರುತ್ತೆ, ಹಾಗಾಗಿ ಅದು ಅತ್ಯಂತ ಶ್ರೇಷ್ಠ ಎಂಬುದಾಗಿ ಕರೀತಾರೆ. ಈ ವೃಶ್ಚಿಕ ರಾಶಿಯವರಲ್ಲಿ ಇವಾಗ ಈಗ ಆರು ತಿಂಗಳಲ್ಲಿ ಬದಲಾವಣೆಗಳು ನೋಡಿ, ಅವರಿಗೆ ಭಾಗ್ಯದಲ್ಲಿ ಗುರು ಅತ್ಯಂತ ಶ್ರೇಷ್ಠವಾಗಿ ನಾಳೆಯಿಂದ ಪ್ರಾರಂಭ ಆಗುತ್ತೆ. ಅದು ಮೇದವರೆಗೂ ಸಹಿತ ಅದು ಮುಂದುವರಿಯುತ್ತೆ. ಐದು ಎರಡು ಅಂದರೆ ಫೆಬ್ರವರಿವರೆಗೆ ಮಾತ್ರ ಅದು ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ತುಂಬ ಒಳ್ಳೆಯದಿದೆ. ಯಾಕೆಂದರೆ ಭಾಗ್ಯದಲ್ಲಿ ಗುರು ದ್ವಿತೀಯ ಪಂಚಮಾಧಿಪತಿಯಾಗಿ ಭಾಗ್ಯದಲ್ಲಿ ಗುರು ಇರುವಂತಹದ್ದು ಹಂಸಯೋಗವನ್ನು ಉಂಟು ಮಾಡುತ್ತೆ ಅವರಿಗೆ. ಹಂಸೇ ಸದ್ಭಿರಭೀಷ್ಟುತಃ ಕ್ಷಿತಿಪತಿ ಶಂಖಾಬ್ಜ ಮತ್ಸ್ಯಾಂಕುಶೈ ಚಿಹ್ನೈ ಪಾದಕರಾಂಕಿತಃ ಶುಭವಪುಃ ಮೃಷ್ಟಾನ್ನಭುಗ್ಧಾರ್ಮಿಕಃ ಎಂಬುದಾಗಿ ಧರ್ಮದಲ್ಲಿ ಒಂದು ಶ್ರದ್ಧೆ, ಧರ್ಮದಲ್ಲಿ ವಿಶೇಷವಾದಂತಹ ಆಸಕ್ತಿ ಮತ್ತು ಅವರ ಎಲ್ಲ ಕೆಲಸಗಳು ಸಹಿತ ಗುರುವಿನ ಅನುಗ್ರಹದಿಂದ ಆಗುತ್ತವೆ. ಆದರೆ ಇದು ಕೆಲವೇ ದಿವಸಗಳು, ಪುನಃ ಮತ್ತೆ ಅವನು ಅಷ್ಟಮಕ್ಕೆ ಸೇರಿಕೊಂಡಾಗ ಆಗ ಯಾವುದು ಇದರಲ್ಲಿ ಪ್ರಧಾನವಾಗುತ್ತೆ ಅನ್ನೋದನ್ನು ನೋಡಿದರೆ ಲಗ್ನಾಧಿಪತಿಯಾದ ಕುಜನೂ ಸಹಿತ ಒಂದು ಉಚ್ಚ ಕ್ಷೇತ್ರಕ್ಕೆ ಬರುವಂಥದ್ದು. ಇದು ಬಹಳ ಶ್ರೇಷ್ಠವಾದಂತಹ ಯೋಗ. ಯಾಕೆಂದರೆ ಮತಿವಿಕ್ರಮವಾನ್ ತೃತೀಯಗೆ ಅನ್ನುವುದಾಗಿ ಕುಜ ಮೂರರಲ್ಲಿದ್ದರೆ ಅವನ ಬುದ್ಧಿ ಆಗ ಕೆಲಸ ಮಾಡುತ್ತೆ. ಕುಜ ಯಾವಾಗಲೂ ಸಾಹಸಕಾರಕ, ಆದರೆ ಬುದ್ಧಿಯಲ್ಲಿ ಅವನ ಶಕ್ತಿಯನ್ನು ಮತಿವಿಕ್ರಮವಾನ್ ಅಂತ ಅಂತ ಹೇಳ್ತಾರೆ. ಮತಿ ಅಂದರೆ ಬುದ್ಧಿ ಎನ್ನುವುದಾಗಿ. ಬುದ್ಧಿಯಲ್ಲಿ ಅವನಿಗೆ ಒಂದು ಉತ್ತಮವಾದಂತಹ ಒಂದು ಲಕ್ಷಣಗಳು ಅವನಿಗೆ ಪ್ರಾರಂಭವಾಗ್ತವೆ ಆ ವ್ಯಕ್ತಿಗಳಿಗೆ. ಅದರಿಂದ ತನ್ನಗೆ ಬಂದಿರುವಂತಹ ಯಾವ ಕಷ್ಟ ಇದೆ ಅದನ್ನು ದೂಡಿಕೊಂಡು ಅಥವಾ ಅದನ್ನು ಪರಿಹರಿಸಿಕೊಂಡು ಮುಂದೆ ಹೋಗಲಿಕ್ಕೆ ಅವನಿಗೆ ಸಾಧ್ಯ ಆಗುತ್ತೆ. ಹಾಗಿದ್ದರೂ ಸಹಿತ ಅದಕ್ಕೆ ಶನಿಯ ಒಂದು ಕೇಂದ್ರ ಸ್ಥಿತಿ, ಶನಿಯ ತ್ರಿಕೋಣದಲ್ಲಿರುವಂತಹ ಸ್ಥಿತಿ ಸ್ವಲ್ಪ ಅಡ್ಡಗಟ್ಟಬಹುದು. ವೃಶ್ಚಿಕ ರಾಶಿಯವರಿಗೆ ಕರ್ಮದಲ್ಲಿರುವಂತಹ ಕೇತು ಮತ್ತು ಚತುರ್ಥದಲ್ಲಿರುವಂತಹ ರಾಹು ಅತ್ಯಂತ ಒಳ್ಳೆಯ ಫಲವನ್ನು ನೀಡುವುದಿಲ್ಲ. ಹಾಗಾಗಿ ಅವರು ಆರೋಗ್ಯದ ಬಗ್ಗೆ ಸ್ವಲ್ಪ ವಿಚಾರ ಮಾಡಬೇಕಾದಂತಹ ಅಂಶಗಳು ಆವಾವ ಸಂದರ್ಭದಲ್ಲಿ ಕೆಲವೇ ಕೆಲವು ತಿಂಗಳುಗಳಲ್ಲಿ ಬರ್ತವೆ. ಹಾಗಿದ್ದರೂ ಗುರುವಿನ ಒಂದು ಅನುಗ್ರಹ ಅವನ ಮೇಲಿದೆ. ದೋಷ ಇರುವಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ ದೇವಿಯ ಆರಾಧನೆ ವಿಶೇಷವಾಗಿ ಬೇಕಾಗುತ್ತೆ ಅವರಿಗೆ. ಯಾಕೆಂದರೆ ಶುಕ್ರನೂ ಸಹಿತ ಅದೇ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಶುಕ್ರ ಇಲ್ಲಿ ಚಂಡಿಕಾ ಅಂತ ಹೇಳ್ತಾನೆ. ಕುಜನ ಮನೆಯಲ್ಲಿ ಶುಕ್ರ ಇರುವಾಗ ಚಂಡಿಕಾರಾಧನೆ ಅಂತ. ಹಾಗಾಗಿ ಚಂಡಿ ಆರಾಧನೆ ಮಾಡುವಂತಹದ್ದು, ಶುಕ್ರ ವ್ಯಯದಲ್ಲಿರುವಂತಹ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣೆ ಅದನ್ನು ಪ್ರತಿಯೊಬ್ಬರೂ ಆಚರಣೆ ಮಾಡುವಂತಹದ್ದು, ಲಕ್ಷ್ಮೀನಾರಾಯಣ ದೇವತಾ ಮಂದಿರಕ್ಕೆ ಹೋಗುವಂತಹದ್ದು, ತಿರುಪತಿಯ ದರ್ಶನ, ಇದೆಲ್ಲ ಅವರಿಗೆ ಬಹಳ ಒಳ್ಳೆಯದು ಆ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ಶುಕ್ರ ದ್ವಿತೀಯದಲ್ಲಿ ಬಂದಾಗಲೂ ಚತುರ್ಥದಲ್ಲಿ ಬಂದಾಗಲೂ ಭೂಮಿಯ ವ್ಯವಹಾರಗಳು ತುಂಬ ಅವರಿಗೆ ಅನುಕೂಲವಾಗ್ತವೆ. ಯಾಕೆಂದರೆ ಕುಜ ಅಂದರೆ ಭೂಕಾರಕನಾದಂಥವನು ಕುಜ.
ಅವನು ಏನು ಮಾಡ್ತಾನೆ ಇದರಲ್ಲಿ ಅಂತಂದು ಕೇಳಿದರೆ, ಉಚ್ಚನಾಗಿ ಇದ್ದು ತನ್ನ ಚತುರ್ಥವನ್ನು, ಅಂದರೆ ಅಲ್ಲಿಂದ ನಾಲ್ಕನೇ ಮನೆ, ಅಂದರೆ ವೃಶ್ಚಿಕ ರಾಶಿಗೆ ತನ್ನ ಸ್ವಕ್ಷೇತ್ರವಾದಂತಹ ಮೇಷಕ್ಕೂ ಅವನ ಸಂಬಂಧ ಇರುವುದರಿಂದ ಆ ಸಂದರ್ಭದಲ್ಲಿ ಭೂಮಿಯ ಲಾಭ ಆಗತ್ತೆ. ತ್ರಿಷಳಾಯಗತ ಪಾಪಾಹ ಯದಿ ಶುಭ ಫಲಪ್ರದ ಎಂಬುದಾಗಿ ತ್ರಿಷ ತ್ರಿ ಮೂರು ಆರು ಹನ್ನೊಂದರಲ್ಲಿ ಪಾಪಗ್ರಹಗಳಿದ್ದರೆ ಅವರಿಗೆ ಒಳ್ಳೆಯ ಫಲ ಆಗುತ್ತೆ. ಯಾವಾಗ ಶುಭಗ್ರಹಗಳು ಕೆಲವೊಮ್ಮೆ ಅತ್ಯಂತ ಒಳ್ಳೆಯ ಫಲವನ್ನು ನೀಡಬಹುದಾದ ಇದೆಯೋ ಅದನ್ನು ಪಾಪಗ್ರಹಗಳು ಮೂರು ಆರು ಹನ್ನೊಂದರಲ್ಲಿದ್ದಾಗ ಕೊಡ್ತವೆ. ಆ ದೃಷ್ಟಿಯಿಂದ ಯೋಧಕ ಯೋಧರಿಗೆ ಮತ್ತು ಸಾಹಸದಿಂದ ಜೀವನ ಮಾಡುವಂಥವರಿಗೆ, ಸಮಾಜದಲ್ಲಿ ಕಷ್ಟಪಟ್ಟು ದುಡಿಯುವಂಥವರಿಗೆ ಈ ಸಂದರ್ಭದಲ್ಲಿ ಅನುಕೂಲ ಆಗುತ್ತೆ. ಭೂಮಿಯ ವ್ಯವಹಾರಗಳು ಮತ್ತು ಭೂ ಸಂಬಂಧಿಯಾದಂತಹ ಕೆಲವು ಕೋರ್ಟುಗಳಲ್ಲಿ ಕೇಸುಗಳೆಲ್ಲ ಇದ್ದರೆ ಅದೆಲ್ಲ ಪರಿಹಾರವಾಗುವಂತಹದ್ದು. ಸಾಹಸದಿಂದ ಯಾರು ಜೀವನ ಮಾಡ್ತಾರೋ ಅವರಿಗೆಲ್ಲ ಈ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ಹೇಳಬೇಕು. ದೋಷದ ಪರಿಹಾರಕ್ಕೆ ಅವರು ವಿಶೇಷವಾಗಿ ಚಂಡಿಕಾರಾಧನೆ, ದೇವಿಯ ದರ್ಶನ ಮತ್ತು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣೆ, ವಿಶೇಷವಾಗಿ ನಾಗನ ಆರಾಧನೆ. ಚತುರ್ಥದಲ್ಲಿ ರಾಹು ಇರುವುದರಿಂದ ನಾಗನಿಗೆ ಹಾಲಿನ ಅಭಿಷೇಕ, ಅದೇ ನಮ್ಮಲ್ಲಿ ಏನು ಅಪೂಪ ಭಕ್ಷ್ಯದ ನೈವೇದ್ಯ ಅಂತ ಹೇಳ್ತಾರೆ, ಆ ಥರದ ಭಕ್ಷ್ಯ ನೈವೇದ್ಯಗಳು ಸಹಿತ ಬೇಕು. ಯಾಕೆಂದರೆ ಮೂರರಲ್ಲಿದ್ದರೆ ನೈವೇದ್ಯತ ಅಂತ ಹೇಳ್ತಾರೆ, ನೈವೇದ್ಯದ ಭೇದಗಳಿರ್ತಾವೆ ಅಂತ. ಆದ್ದರಿಂದ ನೈವೇದ್ಯಗಳು ಹಿಂದಿನಿಂದ ಮಾಡಿಕೊಂಡು ಬಂತಹ ನೈವೇದ್ಯಗಳನ್ನೆಲ್ಲ ಅವರು ತೀರಿಸಿದರೆ ಅವರಿಗೆ ಅನುಕೂಲವಾಗುತ್ತೆ ಅನ್ನುವುದನ್ನು ಹೇಳಬಹುದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.